ಓಕೆ, ಇಲ್ಲಿ ನೋಡಿ. ಸೊ ನಾನೇನು ಹೇಳಿದೆ, TI ಬಂದಾಗ TIಗೆ AL ಬರುತ್ತೆ, TIAN, ಆಮೇಲೆ TIOUS ಇದೆಲ್ಲ ಬರುತ್ತೆ ಅಂತ ಹೇಳಿದೆ. ಅದೆಲ್ಲ ಆಮೇಲೆ ನೋಡೋಣ. ಸೊ ಫಸ್ಟ್ ಇಲ್ಲಿ TIAL ಶನ್ ಇದೆ. ಸೊ ಇಲ್ಲಿ ನೋಡಿ, ಶಲ್ ಶಲ್ ಶಲ್, ಶನ್ ಶನ್ ಶನ್. ಆದರೆ ಎರಡು ಪದದಲ್ಲಿ ಮಾತ್ರ ನೀವು ಇಲ್ಲಿ TIAL ಇದೆ, TIAL ಇದೆ, ಇದನ್ನು ನೀವು ಶಲ್ ಅಂತ ಹೇಳಂಗಿಲ್ಲ, ಅದನ್ನು ಸ್ಟಿಯಲ್ ಅಂತಲೇ ಹೇಳಬೇಕು. ಸಿಲೆಸ್ಟಿಯಲ್, ಇದು ಒಂದೇ ಪದ ಹಿಂಗಿರೋದು, ಸಿಲೆಸ್ಟಿಯಲ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಸಿಲೆಸ್ಟಿಯಲ್ ಅಂತಲೇ ಹೇಳಬೇಕು. ಆಮೇಲೆ ಇಲ್ಲಿ TIAN ಇದೆ, ಇಲ್ಲಿದೆಯಲ್ಲ ಅದೇ ಥರ TIAN. So TIANಗೆ ಏನಿದೆ? ಶನ್ ಇದೆ. TIANಗೆ ಶನ್ ಇದೆ, ರೈಟ್? ಇಲ್ಲಿ ಶನ್ ಇದೆ ನೋಡಿ. ಬಟ್ ಇಲ್ಲಿ ನಾವು ಶನ್ ಅಂತ ಹೇಳಂಗಿಲ್ಲ, ಇಲ್ಲಿ ಕ್ರಿಶ್ಚಿಯನ್, ಚಿಯನ್ ಅಂತ ಹೇಳಬೇಕು. ಅಂದರೆ ಇವೆರಡು ಕ್ರಿಸ್ ಕ್ರಿಸ್ ಆಗುತ್ತೆ, ಆಮೇಲೆ ಕ್ರಿಶ್ಚಿಯನ್, ಚಿಯನ್, ಇವೆರಡು ಪದ ಮಾತ್ರ ಹಿಂಗಿರೋದು. ಓಕೆ, ಅರ್ಥ ಆಯ್ತಲ್ಲ? ಸೊ ಇದನ್ನ ಎರಡನ್ನು ಕರೆಕ್ಟಾಗಿ ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡಿದ್ರೆ celestial, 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 Christian, Christian, Christian. Spelling ಏನು? CELESTIAL, STIAL, TIAL. Shall ಆಗುತ್ತೆ ಎಲ್ಲಿ? ಬೇರೆ ಪದಗಳಲ್ಲಿ. ಇಲ್ಲಿ ಇದೊಂದೇ ಪದಗಳಲ್ಲಿ ಸ್ಟಿಯಲ್ ಅಂತಾಗುತ್ತೆ, ಇದರಲ್ಲಿ ಕ್ರಿಶ್ಚಿಯನ್. ಓಕೆ, ಉಳಿದೆಲ್ಲ ಪದಗಳಲ್ಲೂ ನಿಮಗೆ ಏನು ಹೇಳಬೇಕು? ಶಲ್ ಮತ್ತು ಶನ್ ಅಂತಲೇ ಹೇಳಬೇಕು, ಇವೆರಡು ಪದಗಳನ್ನು ಹೊರತುಪಡಿಸಿ. ಅರ್ಥ ಆಯ್ತಾ? ಅರ್ಥ ಆಯ್ತಲ್ಲ? ಓಕೆ, ನೆಕ್ಸ್ಟ್ ನೋಡಿ, TION. TION ಎಲ್ರಿಗೂ ಗೊತ್ತಿದ್ದು ಶನ್ ಅಂತ ಬರುತ್ತೆ. So nation, operation, relation, situation, translation, imagination, shun shun, ambition, position, pollution, solution, attraction, correction, ಓಕೆ, ಆಮೇಲೆ ಇನ್ನೊಂದು, ಇಲ್ಲಿ ತುಂಬ ಗಮನ ವಹಿಸ್ಬೇಕು ನೀವು. ಇದು ತುಂಬ ಜನ ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಮಾಡ್ತಾರೆ. ಓಕೆ, ನೋಡೋಣ. ಸೊ ಇಲ್ಲೇನು ಗಮನಿಸಿದಿರ ನೋಡಿ, STION ಇದೆ. ಇಲ್ಲಿ STION, STION ಬಂದಾಗ ಪ್ರತಿಯೊಬ್ಬರು ನಾವು ಏನು ಹೇಳಬೇಕು? ಸ್ ಚನ್ ಅಂತಲೇ ಹೇಳಬೇಕು. STION ಬಂದಾಗ ಮಾತ್ರ ಅದು ಸ್ಚನ್. ತುಂಬ ಜನ ಅದನ್ನು ಹೇಳಲ್ಲ, ಶನ್ ಅಂತಲೇ ಹೇಳ್ತಾರೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಇಂಗ್ಲೀಷಲ್ಲಿ ಪ್ರಶ್ನೆ ಅಂದರೆ, ಇಂಗ್ಲೀಷಲ್ಲಿ ಪ್ರಶ್ನೆ ಅನ್ನೋದಕ್ಕೆ ಏನು ಹೇಳ್ತಾರೆ? ಎಲ್ರಿಗೂ ಗೊತ್ತಿದ್ದು ಪದ.
Question, sir.
ಹಾಂ,
Question.
Question. Okay, question.
Answer the following questions.
ಹಾಂ,
Question. Statement.
Answer the following questions. Yes. ಬೇರೆ ಇನ್ನು ಯಾರ್ಯಾರು ಏನೇ ಯಾವ್ಯಾವ ಥರ ಕೇಳಿದ್ದೀರಾ ಅದನ್ನು? ಒಂದು ಕ್ವಶ್ಚನ್, ಅವ್ರು ಹೇಳಿದ್ದು ಕ್ವಶ್ಚನ್ ಇದಾ? ಕ್ವಶ್ಚನ್. ಇನ್ನು ಕೆಲವರು ಇದನ್ನು ಕ್ವಶನ್ ಅಂತಾರೆ. Question, question answers, right? ಹಾಂ, ಆದರೆ ಇದರ ಸರಿಯಾದ ಉಚ್ಚಾರಣೆ ಏನು ಗೊತ್ತಾ? ಹೋದ್ರಿ ಇದನ್ನು ಯಾರಾದರೂ ನೋಡೋಣ.
Question.
ಕೆಸ್ಚನ್ನ?
Question.
Question.
Que. Que.
ಹಾಂ, ಈ QUE ಇದೆಯಲ್ವಾ, QUEನ ನಾವು ಕ್ವೆ ಅಂತ ಹೇಳಬೇಕು.
Question.
Question,
No.
question, question answers.
Question.
Question ಅಲ್ಲ, ಕ್ವೆಶ್ಚನ್. ಇವ್ರು ಯಾರು ಇವರು ಮತ್ತೆ ಫೋನ್ ಮಾಡ್ತಿದ್ದಾರಲ್ಲ, ಯಾಕಪ್ಪ?
ಹಲೋ
ಸಂತು, ನಿಮ್ಮ ಕ್ಲಾಸ್ ನಾಳೆ ಇರೋದಲ್ವಾ?
ಸರ್, ನೀವೇನು ಹೇಳಿಲ್ಲ ಸರ್ ನಮಗೆ.
ನಾನು ನಿಮಗೆ ಗ್ರೂಪಲ್ಲಿ ಮೆಸೇಜ್ ಇದೆ ನೋಡಿ, ಗ್ರೂಪಲ್ಲಿ ಡಿಸ್ಕ್ರಿಪ್ಷನಲ್ಲಿರುತ್ತೆ.
ಯಾವ ಗ್ರೂಪಲ್ಲಿ ಸರ್?
ನಿಮಗೆ ನೋಡ್ರಿ, ಅಲ್ಲೊಂದು ಮೆಸೇಜ್ ಕಳಿಸಿದ್ದೀನಲ್ವಾ, ಪರ್ಸ್ನಲಾಗಿ ಒಂದು ಮೆಸೇಜ್ ಕಳಿಸಿದ್ದೀನಿ, ಏನು ಹೇಳಲಿಲ್ಲ ಅಂತ ಹೇಳ್ತಿದ್ದೀರಾ? ಮೆಸೇಜ್ ಕಳಿಸಿದ್ದೀನಲ್ವಾ?
ಇಲ್ಲ ಸರ್, 18ನೇ ತಾರೀಕು ಅಂತ ಹೇಳಿದಿರಿ ನಿನ್ನೆ.
ನಿನ್ನೆ ಸರಿ, ನೀವು 18ನೇ ತಾರೀಕು ಸ್ಟಾರ್ಟ್ ಆಗಿದೆ, ಪಾಠ ಸ್ಟಾರ್ಟ್ ಆಗಿದೆ, ನಿನ್ನೆ ನೀವು ಅಟೆಂಡ್ ಮಾಡಿಲ್ವಲ್ಲ?
ಹಾಂ ಸರ್.
ಹಾಂ, ಸೊ ಇಲ್ಲಿ ನಿಮಗೆ ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಇರುತ್ತೆ. ನಾಳೆ ಜಾಯ್ನ್ ಆಗ್ರಿ.
ನಾಳೆ ಜಾಯ್ನ್ ಆಗ್ಬೇಕೇನು ಸರ್?
ಹಾಂ
ಹಾಂ ಸರ್, ನಿನ್ನೆ ಕ್ಲಾಸ್ ರೆಕಾರ್ಡ್ ಕ್ಲಾಸ್ ಸರ್ ಅದು?
ಸಿಗುತ್ತೆ, ಸಿಗುತ್ತೆ. ನಾನು ಕ್ಲಾಸಲ್ಲಿದ್ದೀನಿ, ನಾಳೆ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ.
ಸರಿ sir.
Okay, 1 minute.
Question.
Question. ಒಂದು ನಿಮಿಷ. ಓಕೆ, ಸೊ ಅದೇ ಥರ STION ಇಲ್ಲೂ ಇದೆ. ಇದು ಡೈಜೆಶ್ಚನ್ ಅಂತ ಹೇಳಬೇಕು, ಡೈಜೆಷನ್ ಅಂತ ಹೇಳ್ತಾರೆ ತುಂಬ ಜನ. ಓಕೆ, ನೀವು ಇದನ್ನು ಕೇಳಿದಿರಲ್ವಾ, ಸಲಹೆ, ಸಲಹೆ ಕೊಡುವುದು, ಸಲಹೆಗೆ ಏನಂತಾರೆ ಇಂಗ್ಲೀಷಲ್ಲಿ?
Suggestion.
Suggestion. Okay, so ಸಾಮಾನ್ಯವಾಗಿ ಅದನ್ನು ಸಜೆಷನ್ ಅಂತಲೇ ಹೇಳಿ ಅಭ್ಯಾಸ ಆಗಿರೋದು. ಬಟ್ ಅದು STION ಇರೋದ್ರಿಂದ ನೀವು ಸಜೆಶ್ಚನ್ ಅಂತ ಹೇಳಬೇಕು. ಸಜೆಶ್ಚನ್. ಒಟ್ಟು STION ಬಂದಾಗ ಸ್ಚನ್ ಅಂತ ಹೇಳಬೇಕು. So suggestion, digestion, question, combustion. Mute ಮಾಡ್ಕೊಳ್ಳಿ Varalakshmi, there is some noise be. Combustion, exhaustion, congestion. ಯಾರು ಏನು ಹೇಳೋದಿಲ್ಲ ನಿಮಗೆ ಚನ್ ಅಂತ ಹೇಳಿದ್ರೆ, ಅದೇ ಸರಿ. ಅದು ಏನು ಹಿಂಗೆ ಹೇಳ್ತಿರಲ್ಲ, ನಾನು ಹೇಳ್ತಿರೋದೇ ಸರಿ ಅಂತಲೇ ಹೇಳಿ ವಾದಿಸ್ಬೋದು. ಓಕೆ, ಹಾಗೆ ಹಾಂ TIOUS ಬರುತ್ತೆ ಅಂತ ಹೇಳಿದೆ. TIOUS ಬಂದಾಗ ನಾವು ಅದನ್ನು ಶಸ್ ಅಂತ ಹೇಳಬೇಕು. ಕಾಶಸ್, ಕಾಶಸ್. ನೋಡಿ, TIOUS. ನೀವೇನು ತಲೆ ಕೆಡಿಸ್ಕೊಬೇಡಿ, ಟಿಯೋ ಉಸ್ ಅಂತ ಏನು ಹೇಳೋದು ಬೇಡ, ಶಸ್ ಅಂತ ಹೇಳೋದ್ರೈತೆ. ಕಾಶಸ್, ಕಾಶಿಯಸ್ ಅಂತಲೂ ಹೇಳೋದು ಬೇಡ, cautious, cautious. Infectious, infectious. Pre ಕ ಆ ಶಸ್, precautious. Superstitious, superstitious. Ambitious, ambitious. Nutritious, nutritious. ಹಾಗೆ ಮತ್ತು TIENT, TIENT ಅಂತ ಬಂದಾಗ ಶಂಟ್ ಅಂತಲೇ ಹೇಳಬೇಕು. ಪೇಷಂಟ್, ಕೋಶಂಟ್. ಸೊ ಇದು ಜಾಸ್ತಿ ವರ್ಡ್ಸ್ ಏನಿಲ್ಲ. TIENTಯಲ್ಲಿ ಒಂದು ಎರಡು ಮೂರು ವರ್ಡ್ಸ್ ಇರೋದು, ಅದು ಇದೆ, ಕೋಶಂಟ್ ಮತ್ತು patient. Okay, right, okay. So ಇಲ್ಲಿ ನೀವು ನೋಡಬೇಕಾಗಿರೋದು TION, STION, TIOUS, TIENT. Okay, ಹಾಂ, ನೆಕ್ಸ್ಟ್ phonogram ಬಂದು OI. ಏನು? OI. OI ಅಂತ ಬಂದಾಗ ಆಲ್ರೆಡಿ ಆಲ್ಮೋಸ್ಟ್ ನಿಮಗೆ OI ಅಂತಲೇ ಇರುತ್ತೆ. Okay, oi, oil, coil, boil, foil, soil, point, join, voice. Okay, oi, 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 spoil, moist, coin, toilet, heroin, thyroid, coincidence. ಅಥವಾ ಇಲ್ಲೇನಾಗುತ್ತೆ ಅಂದರೆ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ, ಅದನ್ನು ನೋಡಬೇಕು ನಾವು. ಇಲ್ಲಿ ನೀವು ಇದನ್ನು ಬರೀ ಇದನ್ನು ಹೇಳಿದ್ರೆ ಕಾಯಿನ್ ಆಗುತ್ತೆ. ಕೋ ಇನ್ಸಿಡೆನ್ಸ್ ಕೇಳಿದ್ದೀರಾ? ಕೋ ಇನ್ಸಿಡೆನ್ಸ್ ಅಂದರೆ ಕಾಕತಾಳೀಯ. ಕೋ ಇನ್ಸಿಡೆನ್ಸ್, ಒಂದೇ ಸಮಯದಲ್ಲಿ ಎರಡು ವಿಷಯಗಳು ಏನಾದರೂ ನಡೆದ್ರೆ ಅದಕ್ಕೆ ಕೋ ಇನ್ಸಿಡೆನ್ಸ್. ಸೊ ಕೋ ಬೇರೆ, ಇನ್ಸಿಡೆನ್ಸ್ ಬೇರೆ. ಕೋ ಆಪರೇಟಿವ್ ಅಂತಿದೆಯಲ್ಲ, ಅದೇ ಥರ ಕೋ ಇನ್ಸಿಡೆನ್ಸ್. ಅಲ್ಲಿ OI ಇದೆ, ಬಟ್ OI separate ಆಗಿರೋದು, ಕೋ ಪ್ಲಸ್ ಇನ್ಸಿಡೆನ್ಸ್, ಹಾಗಾಗಿ ಅದು ಕೋ ಇನ್ಸಿಡೆನ್ಸ್ ಅಂತಾಗುತ್ತೆ. ಅದೇ ಥರ ಇದು ಆಟೋ ಪ್ಲಸ್ ಇಮ್ಯೂನ್, ಇವೆರಡು ಬೇರೆ ಬೇರೆ ಪದಗಳು, ಅದೆರಡು ಪದಗಳನ್ನು ಕೂಡಿಸಿದ್ದಾರೆ. ಸೊ ಆಟೋ, ನೀವು ಆಟೋ ಇಮ್ಯೂನ್ ಅಂತ ಹೇಳಂಗಿಲ್ಲ, ಆಟೋ ಇಮ್ಯೂನ್ ಸಪ್ರೇಟ್. ಹಾಗೆ ಇಲ್ಲಿ ಇದು ಹೀರೋ ಇನ್ ಅಂತಾಗುತ್ತೆ. ಹೀರೋ ಇನ್, ಹೀರೋಯಿನ್, ಹೆರಾಯಿನ್ ಆಗಲ್ಲ, ಹೀರೋಯಿನ್ ಆಗುತ್ತೆ. ಹೆರಾಯಿನ್ ಇಲ್ಲಿ. ಸೊ ಈ ಮೂರು ಪದಗಳು ಮಾತ್ರ ನಿಮಗೆ ವ್ಯತ್ಯಾಸ ಕೊಡುತ್ತೆ. ಅಲ್ಲದೆ OI ಎಲ್ಲಾದರೂ ಬರಲಿ, ಅದನ್ನು ಓಯ್ ಅಂತಲೇ ಹೇಳಬೇಕು. ಓಯ್, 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 ಓಯ್. ಹಾಂ, ಇದನ್ನು ತುಂಬ ಜನ ಕೇಳಿದ್ದೀರ ನೀವು. ಎಣ್ಣೆಗೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ? ಎಣ್ಣೆ, ಅಡಿಗೆ ಎಣ್ಣೆ ಆಗಿರ್ಬೋದು ಅಥವಾ ಗಾಡಿಗಳ ಎಣ್ಣೆ ಆಗಿರ್ಬೋದು, ಇಂಜಿನ್ ಎಣ್ಣೆ. ಈ ಗಾಡಿಗೆ ಇಂಜಿನ್ ಹಾಕ್ತಾರೆ, ಇಂಜಿನ್. ಹಾಂ,
Island.
Oil. So almost ಎಲ್ಲರೂ ಬಳಸೋದು ಇದೇನೆ, ಆಯಲ್, ಆಯಲ್, ರೈಟ್? ಆಯಲ್ ಅಲ್ಲ ಇನ್ಮೇಲೆ.